ಓಕೆ.
ಎಲ್ರಿಗೂ ನಮಸ್ಕಾರ, Power Man YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾವೆಲ್ಲರೂ ಸೇರಿ ಅಂಬಿಕಾನಗರ ಹತ್ರ ಇರೋ ಒಂದು ಕವಳೇಶ್ವರ ಹತ್ರ ಒಂದು ಗುಡ್ಡಕ್ಕೆ ಹೊಂಟೇವೆ. ಆ್ಯಕ್ಚುಲಿ ನಾಳೆ ಶಿವರಾತ್ರಿ ಇರೋದ್ರಿಂದ ಇವತ್ತು ಆ ಜಾಗದಾಗ ಶಿವನ ಲಿಂಗ ಐತೆ ಅಂತ ಇವತ್ತಷ್ಟೇ ಓಪನ್ ಮಾಡ್ತಾರೆ. ಅದು ಅಂಬಿಕಾನಗರ ಪವರ್ ಪ್ಲ್ಯಾಂಟ್ ಆ ಏರಿಯಾದಾಗ ಐತಿ. ಸೊ ಅದ್ರ ಸಲ ವರ್ಷಕ್ಕೆ ಒಂದೇ ಸಲ ಅದನ್ನ ಓಪನ್ ಮಾಡ್ತಾರೆ. ಆ ಸಲ ಇವತ್ತು ರಾತ್ರಿನ ಈಗ ನಾವು ಹೊಂಟಿದ್ದೇವೆ. ಸೊ ಅದು ಯಲ್ಲಾಪುರದಿಂದ ಒಂದು ನಲ್ವತ್ತೈದು ಐವತ್ತು ಕಿಲೋಮೀಟ್ರ್ ದೂರ ಐತೆ ಅದು ಅಂಬಿಕಾನಗರ. ಅಲ್ಲಿಂದ ಗೌರ್ಮೆಂಟ್ ಬಸ್ ಇದ್ದಿರ್ತೈತೆ, ಅಲ್ಲಿಂದ ನಮ್ಮನ್ನ ಆ ಸ್ಪಾಟಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಒಂದು ಒಂದು ಎರಡು ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಐತೆ. ಸೊ ಅದನ್ನೆಲ್ಲ ನಾವು ಇವತ್ತು ತೋರಿಸ್ತೇವೆ, ಯಾವ ಥರ ನಾವು ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತೇವೆ ಅಂತಂದು. ಸೊ ನಮ್ಮ ಜೊತೆ ಎಲ್ಲರೂ ನಮ್ಮ ಡ್ಯಾನಿ, ಕೃಷ್ಣ ತೋರ್ಸಮ್ಮ, ಡ್ಯಾನಿನ ತೋರ್ಸು. ಅಯ್ಯೋ ಮ್ಯಾಲೆ ಐತೆ, ಕರೆಗೆ ಬರ್ತಾನವ. ಸೊ ಒಂದು ಎಂಟು ಜನ ಬೈಕ್ ಮೇಲೆ ಹೊಂಟೇವೆ. ಪ್ರತಿ ವರ್ಷ ಹೋಗ್ತೇವೆ, ಯಾಕಂದ್ರೆ ಅದು ಯಾವಾಗ ಬಂದ್ ಮಾಡ್ತಾರೆ ಹೇಳಕ್ ಬರೋದಿಲ್ಲ. ಸೊ ಇರೋಷ್ಟು ದಿವಸ ನಾವು ಅದನ್ನ ದೇವ್ರ ದರ್ಶನ ತೊಗೊಂಡ ಶಿವರಾತ್ರಿ ಅಲ್ಲೇ ಆಚರಿಸ್ಕೋಬೇಕಂತ ನಾವು ಮೊದ್ಲಿಂದ ನಾವು ಪ್ಲಾನ್ ಇದ್ದ ಪ್ರಕಾರ ಪ್ರತಿ ವರ್ಷ ಹೋಗತ್ತೇವೆ. ರಂಗನಾಥ ಮೇನ್ ಕವಳೇಶ್ವರ ಗುಡ್ಡಕ್ಕೆ ಹೋಗೋ ಸಲುವಾಗಿ ನಾ ಸ್ನಾನ ಮಾಡಿ ಪೌಡ್ರ್ ಗಿಡ್ರ್ ಹಚ್ಕೊಂಡು ಎಷ್ಟು ಚಂದ ರೆಡಿ ಆಗಿದಾನು ನೋಡಿ. ನೀವೇ ಹೇಳ್ರಿ, ಕಮೆಂಟ್ ಕಮೆಂಟ್ ಮಾಡ್ರಿ, ರಂಗನಾಥ್ ಪೌಡ್ರ್ ಹಚ್ಕೊಂಡಂಗೆ ಕಾಣತಾನೋ ಇಲ್ಲ ಅನ್ನೋದು ನೀವು ಕಮೆಂಟ್ ಮಾಡ್ರಿ.
ಇಲ್ಲ, ನಾ ಮೊದ್ಲ ಚಂದ ಅದನವ್ರು ಹೊಟ್ಟೂರಿ.
ಓಕೆ ಓಕೆ.
ಅದ ಕಣ ಕಾಣೋದಿಲ್ಲ.
ಸೊ ಈಗ ರಾತ್ರಿ ಹನ್ನೊಂದು ಗಂಟೆ ಆಗದ. ಈಗ ನಾವು ಸಿದ್ದಾಗ ಹೊಂಟೇವೆ. ಓಕೆ, ಟೋಟಲ್ ಹತ್ತು ಜನ ಅದೇವು ನಾವು. ಇವು ಮದುವೆ ಹುಡುಗ ಇವ ಇನ್ನೊಂದು.
ಈಗ ಸದ್ಯ ಮದ್ವೆ ಆಗೋದ ಹದಿನೇಳನೇ ತಾರೀಕು ನೆಕ್ಸ್ಟ್ ಮಂತ್ಗೆ.
ಸೊ ನೋಡುವ ಹೆಂಗೆ ಹೆಂಗೆ ದರ್ಶನ ಆಗ್ತದ.
ಎಲ್ಲಾರು ಎಲ್ಲಾರು ವಿಶ್ ಮಾಡ್ಬಿಡ್ರಿ ಅಡ್ವಾನ್ಸ್ ಆಗಿ ಅವನಿಗೆ.
ಓಕೆ
ನಾವು ಪಾಳೆ ಹೆಚ್ಚು ಬರ್ರಿ ಹೋಗುವ.
ಸರಿ, ಇವಾಗ ಅಂಬಿಕಾನಗರಕ್ಕೆ ಬಂದೇವಿ. ಬಂದ ಬೈಕ್ ಎಲ್ಲ ಇಲ್ಲೇ ಅಂಬಿಕಾನಗರದಾಗ ಪಾರ್ಕ್ ಮಾಡ್ಬೇಕು. ಈ ಮುಂದ್ಗಡೆಯಿಂದ ಬೈಕ್ ಬಿಡೋದಿಲ್ಲ, ಅಲ್ಲಿ ಬಸ್ಸಿನ ವ್ಯವಸ್ಥೆ ಮಾಡಿದಾರೆ. ಎಲ್ಲರೂ ನಾವೆಲ್ಲ ಬಸ್ಸಿಗೆ ವೇಟ್ ಮಾಡತ್ತೀವಿ, ಪಾಳೆ ಹಚ್ಚಿದೇವಿ. ಇವು ನಮ್ಮ ಚಲುವ ಯಾರು
ಸುಂದ್ರಿ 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 ಅವ್ರು ಸುಂದ್ರಿ.
ನಮ್ಮ ಬಸ್ ಸಿಕ್ತು. ನಮ್ಮ ಹುಡುಗರಂತ ಫುಲ್ ಪ್ಯಾಕ್ ಆಗಿದಾರ. ಬಸ್ ಅಂತ ಫುಲ್ ಆತ. ಟಿಕೆಟ್ ಐವತ್ತು ರೂಪಾಯಿಗೆ ಒಂದ. ಹೋಗ್ತಾ ಬರ್ತಾ ಈಗ ತೆಗೆದು ಬಿಡ್ತಾರ. ಮತ್ತೊಂದು ಐದು ರೂಪಾಯಿ ಅಂತ ಹುಲಿ ಸಂರಕ್ಷಣಾ ಅಂತ ಒಂದು ಐದು ರೂಪಾಯಿದ ಒಂದು ಇನ್ನೊಂದು ಟಿಕೆಟ್ ಮಾಡಿದಾರ. ಓಕೆ, ಅಂಬಿಕಾನಗರದಿಂದ ಇಲ್ಲಿ ಕೆಳಗಡೆ ಬಸ್ಸಿನ ವ್ಯವಸ್ಥೆ ಇತ್ತಲ್ಲ, ಒಂದು ಟಿಕೆಟಿಗೆ ಐವತ್ತು ರೂಪಾಯಿ ಇತ್ತ. ಸೊ ಹೋಗೋದು ಬರೋದು ಎರಡು ಸೇರಿ ಐವತ್ತು ರೂಪಾಯಿ. ಅಲ್ಲೇ ಮೇಲ್ಗಡೆ ಟಿಕೆಟ್ ಹೊಡೆದು ಬಿಡ್ತಾರ, ಮುಗೀತು. ಆಮೇಲೆ ಇಲ್ಲಿ ಯಾರು ಟಿಕೆಟ್ ಅಂತ ಯಾರು ಇರೋದಿಲ್ಲ. ಸೊ ಒಂದು ಒಂದು ಏಳೆಂಟು ಕಿಲೋಮೀಟ್ರ್ ಅಂತ ಐತಿ ಮೇಲಿಂದ ಕೆಳಗೆ ಬರಾಕ. ಸೊ ಅದನ್ನು ಬಸ್ ಮುಖಾಂತರ ಬಂದೇವು. ಪೂರ್ತಿ ಘಾಟ್ ಸೆಕ್ಷನ್, ಹಂಗಂದು ಬಸ್ ಹೋಗಿ ಬರೋದು ಭಾಳ ಈಸಿ. ಸೊ ಈಗ ಒಂದು ದೊಡ್ಡ ಒಂದು ಗ್ಯಾಂಗ್ ಈ ಬಸ್ ಒಳಗೆ ಇದ್ದವರೆಲ್ಲ ಈ ಜನ. ಸೊ ಗುಡ್ಡ ಹತ್ತಾಕ ಚಾಲು ಈಗ. ನೋಡುವ ಯಾರ್ಯಾರ ಯಾವ್ಯಾವ ಟೈಮಿಗೆ ಹೋಗಿ ಹತ್ತಾರೋ, ಮೇಲ್ಗಡೆ ಎಷ್ಟು ರಶ್ ಇರ್ತದ ಅಂತ ನಿಮ್ಗೆಲ್ಲ ಕಾಣಿಸ್ತೇವೆ. ಓಕೆ, ಈಗ ಚಾಲು. ಎಲ್ಲಾರು ಕೂಡಿ ಈಗ ನಾವು ಸೀದಾ ಗುಡ್ಡ ಹತ್ತಕ್ಕೆ ಚಾಲು ಮಾಡ್ತೇವೆ ಈಗ.
ಜೈ ಶ್ರೀರಾಮ್. ಸ್ಟಾರ್ಟ್ ನೋಡುವ. ಹಾ ಈ ಥರ ಎಲ್ಲ. ಸೊ ನೋಡ್ರಿ, ಈ ಥರ ಎಲ್ಲ ಕಡೆ ರಸ್ತೆಗೆ ಬಲ್ಬಂದೆಲ್ಲ ವ್ಯವಸ್ಥೆ ಮಾಡಿರ್ತಾರೆ. ಎಲ್ಲ ಕಡೆ ಬೆಳಕಿನ ವ್ಯವಸ್ಥೆ ಅಂತೂ ಐತಿ. ಟೋಟಲ್ ಮೇಲ್ಗಡೆ ಹತ್ತಿ ದೇವಸ್ಥಾನ ಮುಟ್ಟುತನೂ ಈ ಥರ ಬಲ್ಬಿನ ವ್ಯವಸ್ಥೆಗಳನ್ನ ಎಲ್ಲ ಕಡೆ ಮಾಡಿದ್ದಾರೆ. ರೋಡು ಸಹ ಆಲ್ಮೋಸ್ಟ್ ಕ್ಲೀನ್ ಮಾಡಿ ಇಟ್ಟಿರ್ತಾರೆ. ಈ ಈ ಟ್ರೆಕ್ಕಿಂಗ್ದ ಫಸ್ಟ್ ಅಪ್ ಇದೆ, ಸಣ್ಣದ ಐತೆ ಅನ್ಸದ. ವಿಡಿಯೋದಾಗ ಎಷ್ಟು ಕಾಣ್ತದ ಏನೂ ಗೊತ್ತಿಲ್ಲ ನಿಮ್ಗೆ, ಬಟ್ ದೊಡ್ಡ ಪ್ರಮಾಣದ ಅಪ್ ಐತಿ. ಸೊ ಅಲ್ಲಿ ಇಲ್ಲಿ ಮೊದಲೆಲ್ಲ ಸ್ಟೆಪ್ಸ್ ಇದ್ದು ಇದಕ್ಕೆ, ಈಗ ಸ್ಟೆಪ್ಸ್ ಎಲ್ಲ ಸತ್ಯಾನಾಶ ಆಗಿಬಿಟ್ಟಾವ. ಸ್ಟೆಪ್ಸ್ ಯೂಸ್ ಮಾಡೋದ ಕಡಿಮೆ, ಎಲ್ಲರೂ ಸೈಡ್ದಿಂದ ಹೋಗ್ತಾರೆ. ಬಂದೇವಿ ಒಂದು ಆಲ್ಮೋಸ್ಟ್ ನಿಮ್ಮ ಹುಡುಗರೆಲ್ಲ ಅದಾರ ನೋಡುವ. ಸ್ಟೆಪ್ಸ್ ಅಂತೂ ಈಗ ಮುಗ್ದು ಎಲ್ಲ. ಈಗ ಏನಿದ್ರು
ಈ ತರ ರೋಡು.
ಇದೇ ಥರ ರೋಡ್ ಒಳಗೆ
ಸ್ಟೆಪ್ಸ್ ಇಲ್ಲ ಏನಿಲ್ಲ.
ನೋಡುವ ಎಷ್ಟೆಷ್ಟು ದೂರ ಅದತ್ತ ನೋಡ್ತೀವಿ. ಸೊ ಬರ್ತಾ ಬರ್ತಾ ಈ ಲೆವೆಲಿಗೆ ಪರಿಸ್ಥಿತಿ ಆಗ್ತದೆ. ಹೋಗೋರ ಜನಸಂಖ್ಯೆ ಭಾಳ, ಬರೋರ್ದು ಕಡಿಮೆ ಆಗ್ತದೆ. ಹಾಂ, ಇನ್ನೂ ಜನ ಅದಾರ. ಜಾಸ್ತಿ ಸ್ಟೆಪ್ಸ್ ಎಲ್ಲ ಅದಾವ. ಸ್ಟೆಪ್ಸ್ ಜಂಗಲ್ದಿಂದ ಹತ್ತಾತಾರೆ ಎಲ್ಲರೂ. ಪೊಲೀಸರಿಗೂ ಹೆವಿ ಕೆಲಸ ಇದೆ ಇಲ್ಲಿ, ಯಾಕಂದ್ರೆ ಕ್ರೌಡ್ ಕಂಟ್ರೋಲ್ ಮಾಡೋದು ದೊಡ್ಡ ಕೆಲಸ. ಈ ಕಲ್ಲಿನ ಗುಹೆ ಒಳಗಡೆ ಶಿವಲಿಂಗನ ಉದ್ಭವ ಮೂರ್ತಿ ಇದೆ. ಈ ಥರ ಎಲ್ಲರೂ ಬಕ್ಕೊಂಡು ಹೋಗ್ಬೇಕು.
ಎರಡನೇ ರೌಂಡ್ ಅಣ್ಣ ನಿಮ್ದು?
ಏ ಎರಡನೇದ ಮೂರನೇ ರೌಂಡ್ ಆಗ್ತಾರೆ ಇವರು. ಏ ಓಡ್ರಿ ಓಡ್ರಿ. ಏ ನಡಿಯಪ್ಪ, ಬನ್ನಿ ಬರಪ್ಪ ಬರಪ್ಪ, ಇಲ್ಲಿ ಏನ್ ನಿಂತ್ಕೊಂಡು ನಡಿ. ಏ ಕಳ್ಸ್ರಿ ಅವ್ರಿಗೆ.
ಜನ ಭಾಳ ಆಗಿದಾರ. ಸೊ ಆದಷ್ಟು ಬೇಗ ಬಂದ್ರೆ ಚಲೋ, ಲೇಟ್ ಆದಾಗ ಆದಾಗೆಲ್ಲ ಜನ ಜಾಸ್ತಿ ಆಗ್ತಾರೆ. ರೀ ಇಳ್ಯಾಕಂತ ದಾರಿನ ಬಿಟ್ಟಿಲ್ಲ. ಇಳಿಬೇಕಾದ್ರ ಯಾವ ಥರ ಅಂದ್ರೆ ಈ ಥರ ಜಂಗಲ್ದಿಂದ ಇದೇನು ದಾರಿ ಅದಲ್ಲ, ಹಿಂಗೆ ಇಳಿದು ಹೋಗ್ಬೇಕಾಗ್ತದ. ಸೊ ಆದಷ್ಟು ಬೇಗ ಬಂದು ಮುಗಿಸ್ಕೊಂಡು ಹೋದ್ರೆ ಭಾಳ.
ಸ್ವಿಚ್ ಆಫ್ ನಾಳೆ ಜಾತ್ರೆ ಬಬ್ಲಾದಿದ.
ಎಲ್ಲ ದರ್ಶನ ಅಂತೂ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ. ಈಗ ಇಲ್ಲೇ ಒಂದ್ ಕಡೆ ಬಜ್ಜಿ ತಿನ್ನತ್ತೇವೆ. ಕತ್ತಿ ಅಂತೂ ಎಲ್ಲಾರ್ದು ಬಗೆಹರಿದ್ ಬಿಟ್ಟದ ಯಾಕೋ. ನಮ್ ಸ್ವಾಮಿ ಯಾಕೋ. ಬೆಸ್ಟ್ ಟ್ರೆಕ್ಕಿಂಗ್ ಅಂತೂ ಬೆಸ್ಟ್ ಆತ. ಈ ಸಲ ಜನ ಭಾಳ ಇದಕ್ಕೆ ಒಂದ್ ಸ್ವಲ್ಪ ಭಾಳ ತ್ರಾಸ ಆಗ್ಬಿಡುತ್ತೆ. ರೋಡ್ ಅನ್ನೋದೇ ಇಲ್ಲ, ನಾವು ಎಲ್ಲಿ ಹೋಗ್ತೀವಲ್ಲ ಅದ ರೋಡ್ ಮಾಡ್ಕೊಂಡ್ ಹೋಗ್ಬೇಕಾಗದ.